ಕಬ್ಬು ದರ ನಿಗದಿಗೆ ಆಗ್ರಹಿಸಿ ಕಬ್ಬು ಬೆಳೆಗಾರರ ಹೋರಾಟ ಮುಂದುವರೆದಿದೆ. Bagalkote ಯ ಮುಧೋಳದಲ್ಲಿ ರೈತರ ಆಕ್ರೋಶದ ಕಟ್ಟೆ ಒಡೆದಿದೆ. ಮುಧೋಳ ತಹಶೀಲ್ದಾರ್ ಕಚೇರಿಯ ಆವರಣಕ್ಕೆ ನುಗ್ಗಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bagalkote ಯ ಮುಧೋಳದಲ್ಲಿ ಆಕ್ರೋಶವನ್ನ ಹೊರಹಾಕಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಈಗಾಗಲೇ ರೈತರು ಬೆಳಗಾವಿಯಲ್ಲಿ ಹೋರಾಟವನ್ನ ಸ್ಟಾಪ್ ಮಾಡಿದ್ದಾರೆ. ಆದ್ರೆ ಉಳಿದ ಜಿಲ್ಲೆಗಳಲ್ಲಿ ಇನ್ನೂ ಕೂಡ ರೈತರು ಹೋರಾಟವನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಕಬ್ಬಿನ ಬೆಲೆ ಮೂರುವರೆ ಸಾವಿರ ರೂಪಾಯಿಯೇ ದರವನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಅವರು ತಮ್ಮ ಹೋರಾಟವನ್ನ ಕಂಟಿನ್ಯೂ ಮಾಡ್ತಿರೋದು. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬೆಳೆಗಾರರು ಪಾದಯಾತ್ರೆ ಕೈಗೊಂಡಿದ್ದು, ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಚೇರಿ ಬಾಗಿಲು ಮುಚ್ಚಿ ರೈತರನ್ನ ನಿಯಂತ್ರಿಸಲು ಹರ ಸಾಹಸ ಮಾಡಿದ್ದು, ಕಚೇರಿಯ ಒಳಗೆ ಇರೋ ಅಧಿಕಾರಿಗಳನ್ನ ಹೊರಗೆ ಹಾಕೋದಿಕ್ಕೆ ಎಚ್ಚರಿಕೆಯನ್ನ ಕೂಡ ಈಗ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ ರೈತರು ಯಾವ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಚೇರಿಯ ಒಳಗೆ ಇರುವ ಅಧಿಕಾರಿಗಳನ್ನ ಹೊರಗೆ ಹಾಕೋದಿಕ್ಕೂ ಕೂಡ ಈಗ ಎಚ್ಚರಿಕೆಯನ್ನ ನೀಡಿದ್ದಾರೆ. ರೈತರನ್ನ ನಿಯಂತ್ರಿಸುವುದಕ್ಕೆ ಖಾಕಿ ಹರ ಸಾಹಸ ಪಡ್ತಾ ಇದೆ. ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವಂತಹ ಪ್ರಯತ್ನ ಅಲ್ಲಿ ನಡೀತಾ ಇದೆ. ಈಗಾಗಲೇ ಸರ್ಕಾರ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಮಾತನಾಡಿದ ನಂತರ ಐವತ್ತ ಐವತ್ತು ಫಿಫ್ಟಿ ಫಿಫ್ಟಿ ಈ ಒಂದು ದರ ಏನು ನಿಗದಿ ಆಯಿತು. ಇಂತಹ ಸಂದರ್ಭದಲ್ಲಿ ಇದೀಗ ರೈತರು ಒಂದು ಕ ಬೆಳಗಾವಿಯಲ್ಲಿ ಹೋರಾಟವನ್ನ ಅಂತ್ಯಗೊಳಿಸಿದ್ರು. ಆದ್ರೆ ಉಳಿದ ಜಿಲ್ಲೆಗಳ ಕತೆ ಏನು ಅಂತ ನೋಡಿದ್ರೆ ನಿರಂತರವಾಗಿ ಹೋರಾಟವನ್ನ ಮಾಡ್ತಾನೆ ಇದ್ದಾರೆ. ಮುಧೋಳ ಆಗಿರ್ಬೋದು, Bagalkote ಆಗಿರಬಹುದು ಅಥವಾ ಇತರೆ ಜಿಲ್ಲೆಗಳಲ್ಲೂ ಕೂಡ ಈ ಹೋರಾಟ ಇನ್ನೂ ನಿಂತಿಲ್ಲ. ಕಾರಣ ನಾವು ಏನು ಕೇಳ್ತಾ ಇದ್ದೀವಿ ಬೇಡಿಕೆ, ಅದನ್ನ ಕೊಡಬೇಕು, ನೀವು ಅದನ್ನೇ ಈಡೇರಿಸಬೇಕು ಅಂತ ಹೇಳಿ ಇದೀಗ ಮುಧೋಳದಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೂ ಅಲ್ಲಿ ಪ್ರಯತ್ನ ಪಡ್ತಿದ್ದಾರೆ.
ರೈತರ ಆಕ್ರೋಶದ ಕಟ್ಟೆ ಹೇಗೆ ಒಡೆದಿದೆ ಅಂತ ನೀವು ನೋಡಬಹುದು. ಒಬ್ರಲ್ಲ, ಇಬ್ರಲ್ಲ, ನೂರು ಜನ ಅಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು ಅಲ್ಲಿಗೆ ಆಗಮಿಸಿದ್ದಾರೆ. ಅಲ್ಲಿ ಒಳಗೆ ಇರುವಂತಹ ಅಧಿಕಾರಿಗಳು ಹೊರಗೆ ಬರಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಆದ್ರೆ ಅಧಿಕಾರಿಗಳು ಇವರಿಂದ ತಪ್ಪಿಸಿಕೊಳ್ಳೋದಕ್ಕೆ ನಾನಾ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಬಾಗಿಲು ಹಾಕಿದ್ದಾರೆ. ಇನ್ನೊಂದ್ ಕಡೆ ಇವರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಕೂಡ ಕಷ್ಟಪಡ್ತಾ ಇದ್ದಾರೆ. ರೈತರ ಆಕ್ರೋಶದ ಕಟ್ಟೆ ಒಡೆದಂತಹ ಸಂದರ್ಭದಲ್ಲಿ ಮೊನ್ನೆ ಏನಾಯ್ತು ಬೆಳಗಾವಿಯಲ್ಲಿ ಅನ್ನೋದನ್ನ ನಾವು ಗಮನಿಸಿದ್ವಿ. ಹಾಗಾಗಿ ಇವರನ್ನ ಶಾಂತ ರೀತಿಯಲ್ಲೇ ಇವರ ಈ ಒಂದು ಹೋರಾಟಕ್ಕೆ ಅವರನ್ನ ಅಲ್ಲಿಂದ ಕಳುಹಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ನಾವು ಏನು ಡಿಮ್ಯಾಂಡ್ ಇಟ್ಟಿದ್ದೀವಿ ಅದೇ ನಮ್ಗೆ ಸಿಗ್ಬೇಕು ಅಂತ ಹೇಳಿ ರೈತರು ಹೋರಾಟವನ್ನ ಮುಂದುವರಿಸಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಸದ್ಯಕ್ಕೆ ಏನಾಗ್ತಾ ಇದೆ ಇದೀಗ? ರೈತರ ಆಕ್ರೋಶದ ಕಟ್ಟೆ ಒಡೆದಿದೆ, ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಈಗ?
ನಮಿತಾ, ಕಬ್ಬಿಗೆ ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ನೀಡಬೇಕನ್ನುವಂತಹ ಆಗ್ರಹದೊಂದಿಗೆ ಮುಧೋಳದಲ್ಲಿ ರೈತರ ಪ್ರತಿಭಟನೆ ಮುಂದುವರೆದಿದೆ. ಕಳೆದ ಎರಡು ಮೂರು ದಿನಗಳಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಹಾಗೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಸಂಧಾನ ಸಭೆಯನ್ನ ನಡೆಸಿದ್ರು ಕೂಡ ಈ ಒಂದು ಹೋರಾಟದ ಕಿಚ್ಚನ್ನ ತಣ್ಣಗಾಗಿಸುವಲ್ಲಿ ಆ, ಜಿಲ್ಲಾಡಳಿತ ವಿಫಲವಾಗಿದೆ. ಇದೇ ಹಿನ್ನೆಲೆಯಲ್ಲಿನೇ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಸಂಧಾನ ಸಭೆ ಬಳಿಕ ವಿಫಲ ಬಳಿಕ ಹೋರಾಟದ ತೀವ್ರತೆ ಮತ್ತಷ್ಟು ಹೆಚ್ಚಾಗಿರೋದ್ರಿಂದಾಗಿ.
ಓಕೆ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನ ಮಾಡೋಣ. ರೈತರನ್ನು ನಿಯಂತ್ರಿಸೋದಕ್ಕೆ ಖಾಕಿ ಹರಸಾಹಸ ಪಡ್ತಾ ಇದೆ. ರೈತರು ಹೋರಾಟ ಹೇಗ್ ಮಾಡ್ತಿದ್ದಾರೆ ಅನ್ನೋದು ಈ ದೃಶ್ಯಗಳೇ ಸಾಕ್ಷಿಯಾಗಿದೆ. ಅವರ ಹೋರಾಟ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದಕ್ಕೆ ರೈತರು ಕಾದಷ್ಟು ಕಾಯ್ತಾ ಇದ್ದಾರೆ, ಹೋರಾಟವನ್ನ ಮಾಡುವಷ್ಟು ಮಾಡ್ತಾ ಇದ್ದಾರೆ. ಕೇರೆ ಅಂದಿಲ್ಲ ಅಂತ ಸಂದರ್ಭದಲ್ಲಿ ರೈತರು ತಮ್ಗೆ ಏನು ಅನ್ಸುತ್ತೆ ಆ ರೀತಿಯ ಹೋರಾಟವನ್ನ ಕೈಗೊಳ್ತಾರೆ. ಅಧಿಕಾರಿಗಳಂತೂ ಹೆದರಿ ಹೋಗಿದ್ದಾರೆ ಇಲ್ಲಿ, ಅದಕ್ಕೋಸ್ಕರನೇ ಬಾಗಿಲು ಹಾಕಿ ಕೂತಿದ್ದಾರೆ.
ಇದು ತಹಶೀಲ್ದಾರ್ ಕಚೇರಿಯ ದೃಶ್ಯಾವಳಿಗಳು ನಿಮ್ಗೆ ನಾವು ತೋರಿಸ್ತಾ ಇರೋದು. ನೋಡಿ, ನಿಮ್ಗೆ ಡ್ರೋನ್ ದೃಶ್ಯಾವಳಿಗಳಲ್ಲೂ ಕೂಡ ತೋರಿಸ್ತಾ ಇದ್ದೀವಿ ರೈತರು ಯಾವ ರೀತಿಯಾಗಿ ತಹಶೀಲ್ದಾರ್ ಕಚೇರಿಯ ಆವರಣವನ್ನ ಮುತ್ತಿಗೆ ಹಾಕೋದಿಕ್ಕೆ ಅಲ್ಲಿ ಬಂದಿದ್ದಾರೆ ಅಂತ ಹೇಳಿ. ನಾವ್ ಏನ್ ಡಿಮ್ಯಾಂಡ್ ಇಟ್ಟಿದ್ದೀವಿ, ಕಬ್ಬು ದರ ನಿಗದಿಪಡಿಸಬೇಕು, ಎಷ್ಟು ಮೂರುವರೆ ಸಾವಿರ ಟನ್ಗೆ ಅಂತ ಹೇಳಿ. ಸೊ ನಾವು ಆ ಡಿಮ್ಯಾಂಡ್ ಅನ್ನೇ ಕೇಳ್ತಾ ಇದ್ದೀವಿ, ಅದನ್ನ ನೀವು ಒಪ್ಕೊಳ್ತಾ ಇಲ್ಲ. ಆ ಒಂದು ಬೆಲೆಯನ್ನ ನೀವು ಒಪ್ಪಿಕೊಂಡ ಮೇಲೆನೆ ನಮ್ಮ ಹೋರಾಟವನ್ನ ಅಂತ್ಯಗೊಳಿಸೋದು ಅಂತ ಹೇಳಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಡೋರ್ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ ನೋಡಿ. ಇಲ್ಲಿ ರೈತರು ಕಚೇರಿಯ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅಧಿಕಾರಿಗಳು ಒಳಗಡೆ ಇದ್ದಾರೆ. ಆದ್ರೆ ಅಧಿಕಾರಿಗಳು ಕಚೇರಿಯ ಒಳಗೆ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಹೊರಕ್ ಹಾಕೋದಿಕ್ಕೂ ಕೂಡ ಅವರನ್ನಿಗೆ ಹೊರಗೆ ಬರಲೇಬೇಕು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಅಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಭಯದಲ್ಲಿ ಬಾಗಿಲನ್ನ ಮುಚ್ಚಿದ್ದಾರೆ. ಕಚೇರಿಯ ಬಾಗಿಲು ಮುಚ್ಚಿ ರೈತರನ್ನ ನಿಯಂತ್ರಿಸೋದಕ್ಕೆ ಈಗ ಹರಸಾಹಸ ಪಡ್ಲಾಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ಈ ರೈತರು ಪಾದಯಾತ್ರೆಯನ್ನ ಮಾಡ್ಕೊಂಡು ಬಂದಿರೋದು ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿನೇ ರೈತರು ಅಲ್ಲಿ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ತಹಶೀಲ್ದಾರ್ ಕಚೇರಿಯವರೆಗೂ. ಯಾವಾಗ ತಹಶೀಲ್ದಾರ್ ಕಚೇರಿಗೆ ಬಂದ್ರು ಆಗ ಪೊಲೀಸರು ಇವರನ್ನ ಕಂಟ್ರೋಲ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಬಟ್ ರೈತರನ್ನ ನಿಯಂತ್ರಿಸೋದಕ್ಕೆ ಕಾಕಿ ಹರ ಸಾಹಸವೇ ಪಡಬೇಕಾಗಿದೆ. ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಪರಿಸ್ಥಿತಿ. ಕರೀರಿ ತಹಶೀಲ್ದಾರ್ನ ಕರೀರಿ, ಅಧಿಕಾರಿಗಳನ್ನ ಕರೀರಿ, ಯಾಕಂದ್ರೆ ಹೇಳಿದ್ದೊಂದು ಮಾಡಿದ್ದೊಂದು ಆಗಬಾರ್ದು ಅಂತ ಹೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿ ಈಗ ಇದೀಗ ಅಲ್ಲಿ ಹೋರಾಟವನ್ನ ಮುಂದುವರಿಸಿದ್ದಾರೆ. ನಿಮ್ಗೆ ದೃಶ್ಯಗಳಲ್ಲೂ ಕೂಡ ನಾವು ತೋರಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಅಲ್ಲಿ ರೈತರು ಆಗಮಿಸಿದ್ದಾರೆ ಅಂತ ಹೇಳಿ. ಪಾದಯಾತ್ರೆಯ ಮೂಲಕ ಅವರು ಬಂದಿರೋದು, ಅಲ್ಲಿ ಪಾದಯಾತ್ರೆಯ ಮೂಲಕ ಬಂದು ಇದೀಗ ನಮ್ಮ ಬೇಡಿಕೆಯನ್ನ ಈಡೇರಿಸಿ ಅಂತ ಕೇಳ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಕಂಟಿನ್ಯೂಸ್ ಆಗಿ ಹೋರಾಟವನ್ನ ಕಳೆದ ಹಲವು ದಿನಗಳಿಂದಲೂ ಮಾಡ್ತಾನೆ ಇದ್ದಾರೆ. ಈಗ ಬೆಳಗಾವಿಯಲ್ಲೇನೋ ಹೋರಾಟವನ್ನ ಒಂಬತ್ತನೇ ದಿನಕ್ಕೆ ನಿಲ್ಸಿದ್ರು. ಕಾರಣ ಸರ್ಕಾರ ಅಲ್ಲಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದುಡ್ಡು ಕೊಡ್ತೀವಿ ಅಂದ್ರೆ ದರವನ್ನ ನಿಗದಿ ಮಾಡಿದೀವಿ ಅಂತ ಹೇಳಿ. ಆದ್ರೆ ನಮ್ಗೆ ಅದು ಬೇಡ, ನಾವು ಕೇಳಿದ್ದೇನು ಮೂರುವರೆ ಸಾವಿರ ಟನ್ನಿಗೆ ಅಂತ ಹೇಳಿ. ಹಾಗೆ ಅದೇ ಡಿಮ್ಯಾಂಡ್ ಅಲ್ಲಿ ನಾವು ಈ ಒಂದು ಹೋರಾಟವನ್ನ ಮುಂದುವರಿಸಿದ್ದೀವಿ ಅಂತ ಹೇಳಿ ರೈತರು ಹೋರಾಟವನ್ನ ಇದೀಗ ಕಂಟಿನ್ಯೂ ಮಾಡಿದ್ದಾರೆ.